ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ Monday ಎಪಿಸೋಡಿನ second promo release ಆಗಿದೆ. ನಿಜವಾಗ್ಲೂ ಕೂಡ ಆಯಿತಾ, ಈ ಒಂದು ಪ್ರೋಮೋ ನೋಡಿದಾಗ ಬಿಗ್ ಬಾಸ್ ಟೀಮ್ ಏನಿದೆ ಒಳ್ಳೆ ಕಂಟೆಸ್ಟೆಂಟ್ಗಳನ್ನ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಅಶ್ವಿನಿ ಗೌಡ ಅವರ ದುರಂಕಾರ ಇಳ್ಸೋಕ್ಕೆ ಇವರಿಗಿಂತ ಒಳ್ಳೆ ಕಂಟೆಸ್ಟೆಂಟ್ ಸಿಗಲ್ಲ ಅಂತೀನಿ. ಯಾಕೆಂದರೆ ಫಸ್ಟ್ ಪ್ರೋಮೋ ಏನು ಬಂತು ಅದರಲ್ಲಿ ನಾವು ರಘು ಅವ್ರನ್ನ ನೋಡಿದ್ವಿ ಆಯಿತಾ. ರಘು ಅವರು ಹೆಂಗೆ ಕೊಡ್ಬೇಕಂಗೆ ನೆಕ್ಸ್ಟ್ ಲೆವೆಲಲ್ಲಿ ಕೊಟ್ಟರು ಅಶ್ವಿನಿ ಗೌಡ ಅವರಿಗೆ. ಈಗ ಎರಡನೇ ಪ್ರೋಮೋ ಬಂದಿದೆ. ಎರಡನೇ ಪ್ರೋಮೋದಲ್ಲಿ ರಿಷಾ ಗೌಡ ರಿಷಾ ಗೌಡ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಟೊಂಬಾಯಿ ಆಯಿತಾ, ಯಾರಿಗೂ ಭಯ ಪಡಲ್ಲ. ಅಶ್ವಿನಿ ಗೌಡಗೆ ಆಯಿತಾ ಏಳ್ ಮಾಡಿಸಿದಂತಹ ಎದುರಾಳಿ ಯಾರು ಅಂದರೆ ರಿಷಾ ಗೌಡ ಅಂತಲೇ ಹೇಳ್ಬೋದು. ಈ ಪ್ರೋಮೋ ನೋಡಿದಾಗ ಕ್ಲಿಯರಾಗಿ ಗೊತ್ತಾಗ್ತಿದೆ ಬಿಗ್ ಬಾಸ್ ಅವರು ಒಂದು ಒಳ್ಳೆ ಆಯಿತಾ ಟಾಸ್ಕ್ ಕೊಟ್ಟಿದ್ದಾರೆ ರಿಷಾ ಗೌಡರಿಗೆ. ಬಿಗ್ ಬಾಸ್ ಮನೆಗೆ ಬರ್ತಿದ್ದಂಕನೆ ಯಾರ್ಯಾರು ಕಂಟೆಸ್ಟೆಂಟಲ್ಲಿದ್ದಾರೆ ಅವರ ಒಂದು ಚಿತ್ರ ಫೋಟೋವನ್ನು ಹಾಕಿ ಅದನ್ನು ಡೆಸ್ಕ್ ಮೇಲಿಟ್ಟು ಅದನ್ನು ಹೊಡಿಬೇಕು ಆಯಿತಾ. ಕರೆಕ್ಟ್ ರೀಸನ್ ಕೊಟ್ಟು ಹೊಡಿತಾ ಇದ್ದಾರೆ ನಮ್ಮ ರಿಷಾ ಗೌಡ ಅವರು. ರಿಷಾ ಗೌಡ ಅವರು ಖಂಡಿತವಾಗ್ಲೂ ಏನು ಆಯಿತಾ ನಮ್ಮ ಧ್ರುವಂತ್ ಅವರಿಗೆ ಕೊಟ್ಟ ರೀಸನ್ ಏನಿದೆ ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು. ಧ್ರುವಂತರ ಬಗ್ಗೆ ರಿಷಾ ಗೌಡ ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು. ಧ್ರುವ ಧ್ರುವಂತ್ ಅವರು ಬಿಗ್ ಬಾಸ್ ಮನೇಲಿ ಏನಕ್ಕಿದಾರೋ ನನಗಂತೂ ಗೊತ್ತಿಲ್ಲ ಆಯಿತಾ. ನಾನು ಫಸ್ಟು ಧ್ರುವಂತವ್ರ ಮೇಲೆ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ, ಓಕೆ ಧ್ರುವಂತವರು ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ ಆಡ್ತಾರೆ ಅಂತ. ಬಟ್ ಧ್ರುವಂತ್ ಮಾಡ್ತಿರೋ ಕೆಲಸ ಏನು ಅಂತಂದರೆ ಅಶ್ವಿನಿ ಗೌಡ ಮತ್ತು ಜಾನ್ವಿ ಜೊತೆ ಸೇರ್ಕೊಂಡು ಆಯಿತಾ ಅಲ್ಲೇ ಮರ್ಜ್ ಆಗಿದ್ದಾರೆ, ಅವ್ರು ಹೇಳ್ದಂಗೆ ಕೇಳ್ಕೊಂಡಿದ್ದಾರೆ ಧ್ರುವಂತವರು. ಧ್ರುವಂತವ್ರ ಮೇಲೆ ನಾನು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ ನಿಜವಾಗ್ಲೂ ಅದು ಯಾವುದು ಆಗಲ್ಲ ಅಂತ ಗೊತ್ತಾಗ್ತಾಯಿದೆ. ಧ್ರುವಂತವರು ಬಿಗ್ ಬಾಸ್ ಮನೆ ಒಳಗಡೆ ಇದ್ರು ಒಂದೇ, ಹೊರಗಡೆ ಇದ್ರು ಒಂದೇ, ಪ್ರಯೋಜನನೇ ಇಲ್ಲ. ಈಗ ಏನು ರಿಷಾ ಗೌಡ ಹೇಳ್ತಾ ಇದ್ದಾರಲ್ವ ಧ್ರುವಂತರ ಬಗ್ಗೆ, ಅದು ಹಂಡ್ರೆಡ್ ಪರ್ಸೆಂಟ್ ರೈಟ್. ಧ್ರುವಂತವ್ರ ಬಗ್ಗೆ ರಿಷಾ ಗೌಡ ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ರೈಟ್. ಧ್ರುವಂತ್ ಏನೂ ಕೂಡ ಮಾಡ್ತಾ ಇಲ್ಲ, ಸರಿನಾ? ಅಂದರೆ ಅಶ್ವಿನಿ ಗೌಡ ಅವರ ಕೈಗೊಂಬೆ ಆಗಿದ್ದಾರೆ ಧ್ರುವಂತ್, ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಓಕೆ, ನೆಕ್ಸ್ಟ್ ಕಂಟೆಸ್ಟೆಂಟ್ ಬಗ್ಗೆ ನಮ್ಮ ರಿಷಾ ಗೌಡ ಅವರು ಹೇಳಿದ್ದು ಏನಪ್ಪ ಅಂತಂದರೆ, ನೆಕ್ಸ್ಟ್ ಕಂಟೆಸ್ಟೆಂಟು ನಮ್ಮ ಕಾಕ್ರೋಚ್ ಸುಧಿ. ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ನಾನು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ. ತುಂಬ ಅಂತಂದರೆ ಓಕೆ, ಕಾಕ್ರೋಚ್ ಸುಧಿ ಅವರು ನಿಜವಾಗ್ಲೂ ನೆಕ್ಸ್ಟು ಲೆವೆಲಲ್ಲಿ ಕಂಟೆಂಟ್ ಕೊಡ್ತಾರೆ, ಸೂಪರಾಗಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರನ್ನೂ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಮತ್ತು ನೋಡುವ ಪ್ರೇಕ್ಷಕರಿಗೆ ಒಂದು ಒಳ್ಳೆ ಕಂಟೆಂಟನ್ನು ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಏನು ಇವತ್ತು ರಿಷಾ ಗೌಡ ಅವರು ಏನು ಕಾಕ್ರೋಚ್ ಸುಧೀರ್ ಅವ್ರ ಬಗ್ಗೆ ಹೇಳಿದ್ರಲ್ವ, ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು. ಹ್ಞೂ ಕಾಕ್ರೋಚ್ ಸುಧೀರ್ ಅವರು ಒಂಥರ ಉತ್ತರ ಕುಮಾರ, ಅಂದರೆ ಉತ್ತರನ್ ಪೌರುಷ ಒಲೆ ಮುಂದೆ ಅನ್ನೋ ರೀತಿ. ಉತ್ತರನ್ ಪೌರುಷ ಓನ್ಲಿ ಅಶ್ವಿನಿ ಗೌಡ ಜಾನ್ವಿ ಹತ್ರ ಮಾತನಾಡೋಕ್ಕಷ್ಟೇ. ಕಾಕ್ರೋಚ್ ಸುಧೀರ್ ಅವರು ಏನು ಫಸ್ಟೇ ನಮಗೊಂದು ಇಂಪ್ರೆಷನ್ ಮೂಡಿಸಿದ್ರಲ್ಲ ಅದು ಅಲ್ವೇ ಅಲ್ಲ. ಕಾಕ್ರೋಚ್ ಸುಧೀರ್ ಅವರು ಈಗ ಅವ್ರು ಆಡ್ತಿರೋ ಗೇಮ್ ಏನಿದೆ ತುಂಬ ಸಟಲ್ಡ್ ಆಗಿ ಓಕೆ ಗುಂಪಲ್ ಗೋವಿಂದ ಅನ್ನೋ ರೀತಿ ಗೇಮ್ ಆಡ್ತಾ ಇದ್ದಾರೆ ಕಾಕ್ರೋಚ್ ಸುಧೀರ್ ಅವರು. ರಿಷಾ ಗೌಡ ಅದನ್ನು ಓಪನ್ ಆಗಿ ಹೇಳಿದ್ರು, ನೀವು ಉತ್ತರ ಕುಮಾರ ಇದ್ದಂಗೆ ನೀವೇನು ಇಲ್ಲಿ ಕಿತ್ತು ದಬಾಕ್ತಿಲ್ಲ ಅನ್ನೋದನ್ನ ರಿಷಾ ಗೌಡ ಸೂಪರಾಗಿ ಹೇಳಿದ್ರು. ಹೌದು, ಇಲ್ಲಿ ಕಾಕ್ರೋಚ್ ಸುಧೀರ್ ಅವ್ರು ಏನು ಕಿತ್ತಾಕ್ತಿಲ್ಲ ಅನ್ನೋ ದಬಾಕ್ತಾನೂ ಇಲ್ಲ, ಸುಮ್ಮನೆ ಬಂದಿದ್ದಾರೆ ಹಂಗೆ ಸೇಫೆಸ್ಟಾಗಿ ಗೇಮ್ ಆಡ್ತಾ ಇದ್ದಾರೆ. ಹ್ಞೂ ಆ ಸೂಪ್ ನೋಡಿ, ರಿಷಾ ಗೌಡನ್ನ ಸೂಪರಾಗಿ ಆಯಿತಾ ಬಿಗ್ ಬಾಸ್ ಟೀಮು ಸೆಲೆಕ್ಟ್ ಮಾಡಿ ವೈಲ್ಡ್ ಕಾರ್ಡ್ ಎಂಟ್ರಿ ಕಳಿಸಿದೆ ಅಂತೀನಿ ನಾನು. ಈ ಪ್ರೋಮೋ ನೋಡಿದ್ರೆ ನನಗೆ ಹಂಗೆ ಅನ್ನಿಸ್ತು, ನೀನು ಏನು ಕಿತ್ತಾಕ್ತಿದೀಯ ಗುರು, ಹೋಗಿ ಮನೆಗೆ ಅನ್ನೋ ರೀತಿ ಇತ್ತು ರಿಷಾ ಗೌಡನ ಮಾತು. Okay, next Spandana Somanna. Spandana Somanna ಎಲೆಮರೆ ಕಾಯಿ ಥರ ಹಂಗೆ ಫ್ಲೂಕಲ್ಲಿ ಆಯ್ತಾ ಸೇಫಾಗಿ ಹೋಗ್ತಿದ್ದಾರೆ ಅಂತ ನನಗೂ ಕೂಡ ಅನಿಸಿದ್ದು ಉಂಟು. ಯಾಕೆಂದರೆ ಸ್ಪಂದನ ಸೋಮಣ್ಣನಿಗೆ ಒಳ್ಳೆ ಆಯಿತಾ ಪೊಟೆನ್ಷಿಯಲ್ ಇದೆ, ಸೂಪರಾಗಿ ಗೇಮ್ ಆಡ್ಬೋದು, ಅದೆಲ್ಲದೂ ಸರಿ. ಆದರೆ ಸ್ಪಂದನ ಸೋಮಣ್ಣ ಎಪಿಸೋಡಲ್ಲೂ ಕಾಣಲ್ಲ, ಲೈವಲ್ಲೂ ಕಾಣಲ್ಲ. ಹಾಗಾದ್ರೆ ಸ್ಪಂದನ ಸೋಮಣ್ಣ ಏನು ಮಾಡ್ತಿದ್ದಾರೆ? ಹ್ಞೂ ಏನು ಮಾ ಈಗ ಕೆಲವರು ಹೇಳ್ತಾ ಇದ್ದಾರೆ ಅಭಿಷೇಕ್ ಮತ್ತು ಸ್ಪಂದನ ಸೋಮಣ್ಣ ಅವ್ರದ್ದು ಲವ್ ಸ್ಟೋರಿ ನಡೀತಾ ಇದೆ ಹಾಗೆ ಹೀಗೆ ಅಂತ. ನಮ್ಗೆ ಲವ್ ಸ್ಟೋರಿ ಯಾವನಿಗೆ ಬೇಕು? ಲವ್ ಸ್ಟೋರಿ ನಾವು ನೋಡ್ಬಿಟ್ಟಿದ್ದೀವಿ ಕಳೆದ ಸೀಸನ್ನಲ್ಲಿ. ಸುಮ್ಮನೆ ಗೇಮಿಗೋಸ್ಕರವಾಗಿ ಲವ್ ಸ್ಟೋರಿ ಇವೆಲ್ಲ ನೋಡಿ ನಮ್ಗೆ ಸಾಕಾಗಿದೆ. ನಮ್ಗೆ ಯಾವ ಲವ್ ಸ್ಟೋರಿನೂ ಬೇಡ, ಏನೂ ಬೇಡ. ನಮಗೆ ನಮಗೆ ಬೇಕಾಗಿರೋದು ಗೇಮು, ನಮ್ಮನ್ನು ಅವ್ರು ಎಂಟರ್ಟೈನ್ಮೆಂಟ್ ಮಾಡ್ಬೇಕು ಅಷ್ಟೇ. ಅದನ್ನು ರಿಷಾ ಗೌಡ ಅವರು ಸ್ಪಂದನ ಸೋಮಣ್ಣಗೆ ಸೂಪರಾಗಿ ಹೇಳಿದ್ರು, ನೀನು ಏನೂ ದಬ್ಬಾಗ್ತಿಲ್ಲ ಕಣಮ್ಮ, ನೀನು ಏನು ಕಿತ್ತು ದಬ್ಬಾಗ್ತಿಲ್ಲ, ನೀನು ಏನು ಮಾಡ್ತಿದ್ಯಾ ಬಿಗ್ ಬಾಸ್ ಮೇಲೆ ಅದನ್ನಾರ ಹೇಳು ಅಂತ. ಸೂಪರ್. ಹಂಗೆ ಅಲ್ಲಿ ಒಂದೇ ಒಂದು ಶೂಟು ಕರೆಕ್ಟ್ ಕ್ಲಿಯರ್ ಪಾಯಿಂಟನ್ನು ರಿಷಾ ಗೌಡ ಪ್ರತಿಯೊಂದು ಸ್ಪರ್ಧಿಗಳಿಗೂ ಹೇಳ್ತಾ ಇದ್ದಾರೆ. Okay, next contestant Ashwini Gowda. Ashwini Gowda ಬಗ್ಗೆ ರಿಷಾ ಗೌಡ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ ನೋಡಿ. ಅಶ್ವಿನಿ ಗೌಡ ವರ್ಸಸ್ ರಿಷಾ ಗೌಡ ಅಂತಲೇ ಹೇಳ್ಬೋದು. ರಿಷಾ ಗೌಡ ತುಂಬ ಕ್ಲಿಯಾರಿಟಿಯಾಗಿ ಬಂದಿದ್ದಾರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ. ನಾನು ಆಯಿತಾ ಪ್ರೇಕ್ಷಕರಿಗೆ ನನ್ನ ಕಡೆಯಿಂದ ಏನು ಕೊಡಬೇಕು ಅದನ್ನು ಕರೆಕ್ಟಾಗಿ ತಿಳ್ಕೊಂಡು ಬಂದಿದ್ದಾರೆ. ಸೂಪರ್ ಕಂಟೆಂಟು, ಸೂಪರ್ ಆನೆಸ್ಟಾಗಿ ಪ್ರೇಕ್ಷಕರ ಮನಸ್ಸಲ್ಲಿ ಏನಿದೆ ಅದನ್ನು ಆನೆಸ್ಟಾಗಿ ಹೇಳ್ತಾ ಇದ್ದಾರೆ. ಇದಕ್ಕಿಂತ ಇನ್ನೇನು ಬೇಕು? ಪರ್ಫೆಕ್ಟ್ ಆಯಿತಾ. ಅಶ್ವಿನಿ ಗೌಡನಿಗೆ ನಿನ್ನ ದುರಂಕಾರ, ನಿನ್ನ ಕೊಬ್ಬು ಆಯಿತಾ, ನಿನ್ನ ಈ ಗಾಂಚಲಿ ನನ್ನ ಹತ್ರ ನಡೆಸ್ಬೇಡ. ನೀನು ಅಷ್ಟು ಬಿಟ್ಟರೆ ಈ ಬಿಗ್ ಬಾಸ್ ಮನೇಲಿ ಏನೂ ಮಾಡ್ತಿಲ್ಲ, ಏನೂ ದಬಾಕ್ತಿಲ್ಲ, ನೀನು ಬರೀ ದುರಂಕಾರದಿಂದ ವರ್ತಿಸ್ತಾ ಇದೀಯಾ, ದುರಂಕಾರದಿಂದ ಇಲ್ಲಿರುವ ಕಂಟೆಸ್ಟೆಂಟ್ಗಳ ಮೇಲೆ ದಬ್ಬಳಿಕೆ ಮಾಡ್ತಿದೀಯಾ ಅಶ್ವಿನಿ ಗೌಡ. ಅಷ್ಟು ಬಿಟ್ಟರೆ ಬಿಗ್ ಬಾಸ್ ಮನೇಲಿ ನೀನು ಏನು ಕಿತ್ತು ದಬ್ಬಾಕಿಲ್ಲ, ನೀನು waste. Ashwini Gowda is a waste ಅನ್ನೋದನ್ನು ರಿಷಾ ರಿಷಾ ಗೌಡ ಸೂಪರಾಗಿ ಹೇಳಿದ್ರು. ಅಂದರೆ ಅಶ್ವಿನಿ ಗೌಡ ಜಸ್ಟ್ ದಬ್ಬಾಳಿಕೆ ಮಾಡ್ಕೊಂಡು ಬಿಗ್ ಬಾಸ್ ಮನೇಲಿದ್ದಾರೆ, ಅಷ್ಟು ಬಿಟ್ಟರೆ ಅವ್ರು ಏನೂ ಮಾಡ್ತಿಲ್ಲ ಅನ್ನೋದನ್ನು ರಿಷಾ ಗೌಡ ಸೂಪರಾಗಿ ಹೇಳಿದ್ರು. ನಾ ಅಶ್ವಿನಿ ಗೌಡಗೆ ಈಗಲೂ ಒಂದು ಮಾತನಾಡೋಕ್ಕೆ ಇಷ್ಟಪಡ್ತೀನಿ, ಕಂಟೆಂಟ್ ಕೊಡಿ ತಪ್ಪಲ್ಲ, ಆದರೆ ದಬ್ಬಾಳಿಕೆ ದುರಂಕಾರವನ್ನು ಮಾಡಬೇಡಿ ಅಂತೀನಿ. ರಿಷಾ ಗೌಡ ಸೂಪರಾಗಿ ಒಂದೊಂದು ಕಂಟೆಸ್ಟೆಂಟ್ಗಳ ಬಗ್ಗೆನೂ ಹೇಳ್ತಾ ಇದ್ದರೆ ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಇನ್ನೊಂದು ತ್ರೀ ಡೇಸ್ ವೆಯ್ಟ್ ಮಾಡಿ, ನಾನು ಇಂಡಿಯಾಗೆ ಬಂದಮೇಲೆ ಆಯಿತಾ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಯಾಕೆ ಅಂತಂದರೆ ಇಲ್ಲಿ ಸ್ವಲ್ಪ ವಾಯ್ಸ್ನ ಕಮ್ಮಿ ಮಾಡಿ ಮಾತನಾಡಬೇಕಾಗತ್ತೆ. ಯಾಕೆ ಅಂತಂದರೆ ಇಲ್ಲಿ ಆ ಥರ ಅರ್ಚಾಡಂಗೆ ಕಿರ್ಚಾಡಂಗೆ ಇಲ್ಲ, ನಮ್ಮ ಇಂಡಿಯಾ ಅಲ್ಲ. ಯಾಕೆಂದರೆ ನಾವು ಮಾತಾಡೋದಕ್ಕೆ ಸ್ವಲ್ಪ ಕಮ್ಮಿ ಮಾತನಾಡಬೇಕು.
ಹಾಗಾಗಿ ನಾನು ಕಮ್ಮಿಯಾಗಿ ಮಾತನಾಡ್ತಾ ಇದ್ದೀನಿ ಇಲ್ಲಿ, ಆಯಿತಾ. ರಿಷಾ ಗೌಡ ಹೇಳೋ ಪ್ರಕಾರವಾಗಿ ಅಶ್ವಿನಿ ಗೌಡ ಗೇಮ್ ಆಡ್ತಾ ಇಲ್ಲ, ದಬ್ಬಾಳಿಕೆ ಮಾಡ್ತಿದ್ದಾರೆ, ದುರಂಕಾರದ ಪರಮಾವಧಿ ಆಯಿತಾ ಅಶ್ವಿನಿ ಗೌಡ ಅಂತ ಹೇಳ್ತೀನಿ. ಅದು ಕರೆಕ್ಟಾಗಿ ಆಯಿತಾ ರಿಷಿ ರಿಷಿ ಗೌಡ ಅವರು ಹಾಂ ರಿಷಾ ಗೌಡ ಅವರು ಕರೆಕ್ಟು ಆಯಿತಾ ಟಕ್ಕರ್ ಕೊಡೋಕ್ಕೆ ಬಂದಿದ್ದಾರೆ ಅಶ್ವಿನಿ ಗೌಡಗೆ. Okay, next contestant Janhvi. Janhvi ಬಗ್ಗೆ ರಿಷಾ ಗೌಡ ಸೂಪರಾಗಿ ತೆಗೆದು ಬಿಸಾಕಿದ್ರು, ಹಂಗೆ ಒಡೆದು ಬಿಸಾಕಿದ್ರು. ನೀನು ಏನು ನೀನು ನೀನು ವೇಸ್ಟು, ನೀನು ನೀನು ಅಶ್ವಿನಿ ಗೌಡನ ಚೇಲ ಜಾನ್ವಿ. ಇದನ್ನ ಎಷ್ಟು ಜನ ಒಪ್ಕೊಂತೀರೋ ಗೊತ್ತಿಲ್ಲ. ಅಶ್ವಿನಿ ಗೌಡನ ಚೇಲ ಜಾನ್ವಿ. ಅಶ್ವಿನಿ ಗೌಡ ಹೆಂಗೆ ಹೇಳ್ತಾಳೆ ಹಂಗೆ ಅಶ್ ಜಾನ್ವಿ ಕೇಳ್ತಾರೆ. ಅಶ್ವಿನಿ ಗೌಡನ ಚೇಲ, ಅಶ್ವಿನಿ ಗೌಡನ ಅಸಿಸ್ಟೆಂಟು ಜಾನ್ವಿ ಅಂತೀನಿ. ಅಂದರೆ ಅಶ್ವಿನಿ ಗೌಡ ಹೆಂಗೆಲ್ಲ ಹೇಳ್ತಾರೆ ಹಂಗೆ ಜಾನ್ವಿ ಕೇಳ್ತಾರೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಏನು ಬಂದಿದ್ದಾರೆ, ರಘು ಆಗಿರ್ಬೋದು ಆಯಿತಾ, ಸೂರಜ್ ಆಗಿರ್ಬೋದು, ಅದೇ ರೀತಿ ನಮ್ಮ ರಿಷಾ ಗೌಡ ಆಗಿರ್ಬೋದು, ಮೂರೂ ಜನ ಕೂಡ ಪ್ರಾಮಿಸಿಂಗ್ ಆಗಿದ್ದಾರೆ. ನೋಡೋಣ ಇವತ್ತಿಂದ ಆಯಿತಾ ಟೂ ಪಾಯಿಂಟ್ ಅಂದರೆ Bigg Boss two point zero start ಆಗಿದೆ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಗೊತ್ತಿಲ್ಲ, ಒಟ್ಟು ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ನನಗೆ first of all Bigg Boss Kannada season ಟ್ವೆಲ್ಲಲ್ಲಿ game ಆಡಬೇಕು, ಕಂಟೆಂಟ್ ಕೊಡಬೇಕು, ಎಲ್ಲನೂ ರೆಸ್ಪೆಕ್ಟಿಂದ ನೋಡಬೇಕು. ನಂದು ಅದು ರೆಸ್ಪೆಕ್ಟ್ ಕೊಡಿ ಫಸ್ಟು ಕಂಟೆಸ್ಟೆಂಟಿಗೆ. ನಿಜವಾಗ್ಲೂ ನಿನ್ನ ಮುಂದೆ Bigg Boss two point two next ಲೆವೆಲಲ್ಲಿರುತ್ತೆ ಚಿಂದಿ ಚಿತ್ರಾನ್ನ. ರಕ್ಷಿತನ ಮೇಲೆ ಮಾಡಿದಂತಹ ಆಪಾದನೆ, ರಕ್ಷಿತನ ಟಾರ್ಗೆಟ್ ಮಾಡಿದ್ದು, ಇದೆಲ್ಲವನ್ನೂ ಕೂಡ ನೋಡಿ ಬಂದಂತಹ ರಘು ಮತ್ತು ರಿಷಾ ಶೆಟ್ ರಿಷಾ ಗೌಡ ಅವರು ಖಂಡಿತವಾಗ್ಲೂ ನಾಮಿನೇಷನ್ನಲ್ಲಿ ಇದೇ ಕಾರಣಕ್ಕೆ ಅಶ್ವಿನಿ ಗೌಡನ ನಾಮಿನೇಟ್ ಮಾಡ್ತಾರೆ. ನೀವು ಮಾಡಿದ ತಪ್ಪು ಅನ್ನೋದನ್ನು ಹೇಳಿ ನಾಮಿನೇಟ್ ಮಾಡ್ತಾರೆ. ಅದೇ ರೀತಿ ಜಾನ್ವಿ ಏನು ಗುಳ್ಳೆನರಿ ಆಟ ಆಡ್ತಿದ್ದಾರೆ ಅಂದರೆ ಅಶ್ವಿನಿ ಗೌಡ ಹೇಳಿದಂಗೆ ಕೇಳ್ಕೊಂಡು ಬಿಗ್ ಬಾಸ್ ಮನೇಲಿ ಇದ್ದಾರಲ್ವ, ಅದನ್ನೂ ಕೂಡ ರಿಷಾ ಗೌಡ ಮತ್ತು ರಘು ಅವರು ಹೇಳಿ ನಾಮಿನೇಟ್ ಮಾಡುವ ಚಾನ್ಸಸ್ ಇದೆ. ಅದಲ್ಲದೆ ಧ್ರುವಂತ ಆಗಿರ್ಬೋದು, ಅಭಿಷೇಕ್ ಆಗಿರ್ಬೋದು, ಅದೇ ರೀತಿ ಧನುಷ್ ಗೌಡ ಆಗಿರ್ಬೋದು, ಯಾಕೆ ಇವರು ಅಶ್ವಿನಿ ಗೌಡ ಮೇಲೆ ವಾಯ್ಸ್ ರೈಸ್ ಮಾಡ್ತಿಲ್ಲ ಅನ್ನೋದು ನನಗೊಂದು ಪ್ರಶ್ನೆ, ನಂಗೆ ಕ್ವಶನ್ ಮಾರ್ಕ್ ಆಗಿದೆ. ಅಷ್ಟೆಲ್ಲ ಮಾಡಿದ್ರು ಕೂಡ ಯಾಕೆ ಯಾಕೆ ಕ್ವಶನ್ ರೈಸ್ ಮಾಡಿಲ್ಲ? ಗಿಲ್ಲಿ ನಟ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಗಿಲ್ಲಿ ನಟ ತುಂಬ ಸಾರಿ ಜಾನ್ವಿಗೂ ಅಶ್ವಿನಿ ಗೌಡಗೂ ಹೇಳಿದ್ದಾರೆ, ನೀವು ಮಾಡ್ತಿರೋದು ತಪ್ಪು, ನೀವು ರಕ್ಷಿತನ ನೀವು ಟಾರ್ಗೆಟ್ ಮಾಡ್ತಿದ್ದೀರಾ, ತಪ್ಪು ತಪ್ಪು ಅನ್ನೋದನ್ನ ತುಂಬ ಸಾರಿ ಹೇಳಿದ್ದಾರೆ, ಧ್ವನಿ ಎತ್ತಿದ್ದಾರೆ ಆಯಿತಾ. ಕಾವ್ಯ ಕೂಡ ಆಯಿತಾ, ಗಿಲ್ಲಿ ನಟ ಕಾವ್ಯ ಇಬ್ಬರೂ ಕೂಡ ಅಶ್ವಿನಿ ಗೌಡ ವಿರುದ್ಧ ಧ್ವನಿ ಎತ್ತಿದ್ದಾರೆ, ಹೇಳಿದ್ದಾರೆ ನೀವು ದಬ್ಬಾಳಿಕೆ ಮಾಡ್ತಿದ್ದೀರಾ, ನೀವು ದೌರ್ಜನ್ಯ ಮಾಡ್ತಿದ್ದೀರಾ ಅಂತ. ಬಟ್ ಅಲ್ಲಿರುವಂತಹ ಧ್ರುವಂತಾಗಲಿ, ಧನುಷ್ ಗೌಡ ಆಗಲಿ, ಅಭಿಷೇಕ್ ಆಗಲಿ ಯಾಕೆ ಧ್ವನಿ ಎತ್ತಲಿಲ್ಲ ಅನ್ನೋದೇ ನನ್ನ ಪ್ರಶ್ನೆ. ಒಟ್ಟಾರೆಯಾಗಿ ಈ ಪ್ರೋಮೋ ನೋಡಿದಾಗ ನನಗನ್ನಿಸ್ತಿರೋದೇನು ಅಂದರೆ ಸೂಪರ್ ವೈಲ್ಡ್ ಕಾರ್ಡಿನ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದೆ ಬಿಗ್ ಬಾಸ್ ಮನೆ ಒಳಗಡೆ. ನಿನ್ನ ಬಿಗ್ ಬಾಸ್ ಮನೆ ಒಳಗಡೆ ಇನ್ನು ನಿಜವಾದ ಆಟ ಶುರುವಾಗುತ್ತೆ. ಒಟ್ಟಾರೆ ನಾನು ಹೇಳೋದು ಒಂದೇನೆ, ಏನು ಗೊತ್ತಾ, ಬಿಗ್ ಬಾಸ್ ಮನೆ ಅಂದ ತಕ್ಷಣವೇ ಆಯಿತಾ ಕಂಟೆಂಟ್ ಕೊಡೋದು ಸಹಜ, ಆದರೆ ಕಂಟೆಂಟ್ ಕೊಡುವ ನೆಪದಲ್ಲಿ ಬೇರೆಯ ಕಂಟೆಸ್ಟೆಂಟ್ಗಳನ್ನ ಟಾರ್ಗೆಟ್ ಮಾಡಬಾರ್ದು. ಇದು ನಾನಿಷ್ಟು ಸೀಸನ್ ನೋಡಿರೋಲ್ಲಿ ನಾನು ಅಂದ್ಕೊಂಡಿರೋದು, ಯಾಕೆಂದ್ರೆ ನೀವು ಮಾಡಬಾರ್ದು. ಯಾಕೆಂದರೆ ನೀವು ಟಾರ್ಗೆಟ್ ಮಾಡಿದಾಗ ಏನಾಗುತ್ತೆ, ಇವತ್ತು ಅಶ್ವಿನಿ ಗೌಡ ರಕ್ಷಿತಾ ಅವ್ರನ್ನ ಟಾರ್ಗೆಟ್ ಮಾಡಿದ್ದಕ್ಕೆ ಇವತ್ತು ರಕ್ಷಿತಾ ಇವತ್ತು ಟಾಪಲ್ಲಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲಲ್ಲಿ ಟಾಪಲ್ಲಿದ್ದಾರೆ. ಪ್ರೇಕ್ಷಕರ ಸಪೋರ್ಟು, ಸೋಷಿಯಲ್ ಮೀಡಿಯಾ ಸಪೋರ್ಟು ಅಷ್ಟು ಸಿಗ್ತಾ ಇದೆ ರಕ್ಷಿತನಿಗೆ. ಅದೇ ಅದರದ್ದು ಆಯಿತಾ ಮೈನಸ್ ಯಾರಿಗಾಗಿರೋದು ಅಂದರೆ ಜಾನ್ವಿ ಮತ್ತು ಅಶ್ವಿನಿ ಗೌಡಗೆ. ಅದಕ್ಕೆ ನಾನು ಹೇಳ್ತೀನಿ, ನೀವು ಯಾರ ಬಗ್ಗೆನಾದರೆ ಟಾರ್ಗೆಟ್ ಮಾಡೋತ್ತಿಗೆ, ಯಾರನ್ನಾದರೆ ತುಂಬ ಕೀಳಾಗಿ ನಡೆಸ್ಕೊಳತ್ತಿಗೆ ಸಾವಿರ ಸರಿ ಯೋಚನೆ ಮಾಡಿ, ಅದರ ಒಂದು ಪ್ರತಿಫಲನ ನೀವು ಅನುಭವಿಸ್ಬೇಕಾಗತ್ತೆ ಅಂತ. ಈ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.